ಬೆಳಗಾವಿ ಜಿಲ್ಲೆಯ
ಹೌದು
ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಪಾಮಲದಿನ್ನಿ ಕ್ಷೇತ್ರ, ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ.
ಹೌದ್.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಗಜಾನನ ಕಮಿಟಿಯವರು ಮರಳಿ ಬೀರಸಿದ್ದೇಶ್ವರ ಗಜಾನನ ಯುವಕ ಮಂಡಳದವರು ಡೊಳ್ಳಿನ ಹಾಡಿಕೆಯನ್ನು ಪ್ರತಿ ವರ್ಷವೂ ಕೂಡ ಇಡ್ತಾ ಇದ್ದಾರೆ.
ಏನ್ ಮಾಡ್ಯಾರ್ರಿಪ್ಪ? ಹೌದ್.
ಈ ವರ್ಷನೂ ಕೂಡ ಅದನ್ನು ಕಂಟಿನ್ಯೂ ಮುಂದೆ ಮಾಡಿದರು.
ಹೌದು.
ಯಾಕಂತ ಕೇಳಿದ್ರೆ ಇವತ್ತಿನ ಇವತ್ತಿನ ಕಾರ್ಯಕ್ರಮ ಭಾಳ ಮಹತ್ವವಾಗಿರ್ತಕ್ಕಂಥ ಕಾರ್ಯಕ್ರಮ.
ಯಾಕ್ರಿಪ್ಪ?
ಇದು ಎಂಥ ಕಾರ್ಯಕ್ರಮಪ್ಪ ಅಂತ ಕೇಳಿದ್ರೆ ಮೊದಲ ಜಾರತದಾಗ ಹಾಕಿದಾರು ಬಂಗಾರ ಹಾಡಿಕೆ ಕಾರ್ಯಕ್ರಮ ಅಂತ ಹಾಕಿವಿ.
ಹೌದು. ಹೌದು.
ಯಾಕಂತ ಕೇಳಿದ್ರೆ ಎರಡು ಮೂರು ವರ್ಷದಿಂದ ನಡ್ಕೋತ ಬಂದಿರತಕ್ಕಂಥದ್ದು ಇದು.
ಹೌದು.
ಅದಕ್ಕೆ ಅವ ಗಜಾನನ ಯಾರಿಗೆ ಯಾವಾಗ ಏನು ಮಾಡ್ತಾನೋ ಹೇಳಕ್ಕೆ ಬಗೋದಿಲ್ಲ, ಯಾರ್ಯಾರು ಎಷ್ಟೆಷ್ಟು ದುಡ್ಕೊಂಡರು ಹೇಳೋಕ್ಕಾಗೋದಿಲ್ಲ.
ಹೌದು. ಹೌದು.
ಅದಕ್ಕೆ ಹೇಳ್ತಾನೆ ಸರ್ವಜ್ಞ ಒಂದು ಕಡೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲೆಂದ ಸರ್ವಜ್ಞ ಭಕ್ತಿಯಂತೆ.
ಏನ್ರಿಪ್ಪ? ಹಾ ಹಾ.
ಇವತ್ತ ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯದ ಗೋಪುರವೇ ಆದ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ.
ಹೌದು. ಹೌದು.
ಅದಕ್ಕೆ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಹಾಲು ಮತ ಇರ್ಬೋದು, ಹದಿನೆಂಟು ಪುರಾಣ ಇರ್ಬೋದು, ಇದು ಹೆಂಗೆ ಅಂತ ಕೇಳಿದ್ರೆ ಸಮುದ್ರ ಇದ್ದಂಗದ.
ಹೌದು ಹೌದು.
ಅದಕ್ಕೆ ಏನಪ್ಪ ಶಿವ ಅಂತ ಕೇಳಿದ್ರೆ ತಂದೆ ಬರಮದೇವರ, ತಾಯಿಯ ಸುರಮದೇವಿಯ ಕಂದ.
ಏನ್ರಿಪ್ಪ? ಹೌದು.
ಹಗಲು ಹನ್ನೆರಡು ವರ್ಷ ಎರಡು ಹನ್ನೆರಡು ವರ್ಷ ತಪ್ಪದೆ ಎಲ್ಲಿಪ್ಪ ಅಂತ ಕೇಳಿದ್ರೆ ಹುಕ್ಕೇರಿ ತಾಲೂಕು ಸುಕ್ಷೇತ್ರ ಗೊಡಗೇರಿ ಗುಡದಲ್ಲಿ ತಪಸ್ಸು ಮಾಡಿ ಪರಮಾತ್ಮನ ದರಿಗಿಳಿಸಿದವ ಯಾರಂತ ಕೇಳಿದ್ರೆ ನಮ್ಮಪ್ಪ ಬೀರಪ್ಪ.
ಹಾ ಹಾ. ಮಾಡಿ ಹೌದು.
ಬೀರಪ್ಪನ ಭಕ್ತಿಗೆ ಶಿವ ಬಂದು ಕೇಳ್ತಾನೆ, ಏನು ಬೇಡ್ತಿ ಬೇಡ ಅಂದಾಗ ಬೀರಪ್ಪ ಏನೂ ಬೇಡಲಿಲ್ಲ, ನನಗೆ ಸವಿಲಾರ್ದಂಥ ಶಿಶುಮಗನ ಕೂಡಂದ.
ಅವಾಗ್ರಿಪ್ಪ ಏನ್ ಬೇಡನ್ರಿಪ್ಪ? ಹೌದು.
ಯಾವುದಂತ ಕೇಳಿದ್ರೆ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡೆ ತಾಲೂಕು ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ತಂದೆ ತುಕಾಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಿಂದ ಹುಟ್ಟಿದವ ಯಾರಂತ ಕೇಳ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆ ಸಾಕ್ಷಾತ್ ಕೈಲಾಸದಿಂದ ಶಿವನನ್ನು ದರಿಗಿಳಿಸಿಕೊಂಡು ಮುಂಡಾಸ ಪದವಿಯನ್ನು ಪಡೆದವ್ರು ಯಾರಂತ ಕೇಳ ಹುಲಜಂತಿ ಮಾಳಿಗರಾಯ.
ಹೌದು ಹೌದು. ಯಾರ್ರಿಪ್ಪ? ಹೌದು ಹೌದು. ಹೌದು ಹೌದಪ್ಪ ಹೌದು.
ಅಂತ ಬೀರಪ್ಪನ ಕಮಿಟಿ ಅಪ್ಪಿದು.
ಹೌದು ಹೌದ್ರಿಪ್ಪ.
ಇದು ಯಾಕಂತ ಕೇಳಿ ಬೀರಪ್ಪನ ಕಮಿಟಿ ಅಂದ್ರೆ ಸಾಮಾನ್ಯ ಅಲ್ಲ.
ಹಾ ಹಾ.
ಅದಕ್ಕೆ ಬೀರ್ಸಿದ್ದು ಹೇಳ್ತಾನ ಒಂದು ಕಡೆ, ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಭೂಮಿ ತಲೆ ಮ್ಯಾಲ ರಕ್ಷಣೆ ಮಾಡವ ಯಾರಂತ ಕೇಳ ಅವನೇ ಬೀರದೇವರು.
ಏನ್ರಿಪ್ಪ? ಆಹಾ. ಹೌದು ಹೌದಪ್ಪ ಹೌದು.
ಅಂತ ಸಾಮಾನ್ಯ ವ್ಯಕ್ತಿ ಅಲ್ಲ. ಅದಕ್ಕೆ ಬಾಗಿ ಬಂಕನಾಥನನ್ನು ಹೊಡೆದ, ಸಿಕಾಸುರ ಶಿರವನ್ನು ಹೊಡೆದ, ಕ್ವಾನೇಸುರ ದೈತನನ್ನು ಹೊಡೆದ, ಕಡೆಗೆ ಅವು ಚಿಂಚಲಿ ಮಾಯವನ ಮೇಲೆ ಏರಿ ಬಂದಿರತಕ್ಕಂಥ ಕಿಲ್ಲಾಸುರ ದೈತನನ್ನು ಹೊಡೆದ ಕೀಲು ಕಟ್ಟಿ ಅನ್ನತಕ್ಕಂಥದನ್ನು ಇತಿಹಾಸ ಉಳಿಸಿದವ ಯಾರಂತ ಕೇಳ ಬೀರಪ್ಪ.
ಹೌದು. ದೈ ಹೌದು ಹೌದ್ರಿಪ್ಪ. ಹಾ ಹಾ. ಹೊಡೆದು ಹೌದು ಹೌದಪ್ಪ ಹೌದು.
ಅಂಥವನ ಜಾಗದಾಗ ಇವತ್ತು ನಮ್ಮದು ಕಮಿಟಿ ಅದ, ಅದು ಬೀರಸಿದ್ದೇಶ್ವರ ಗಜಾನನ ಯುವಕ ಮಂಡಳದ.
ಹೌದು ಹೌದು. ಹೌದು.
ಇಲ್ಲಿ ಯಾನ ಏನಪ್ಪ ಅಂತ ಕೇಳಿದ್ರೆ ಹೇಳೋದು ಎರಡೂ ಮ್ಯಾಳ ಏನಂತ ಕೇಳಿದ್ರೆ ಪಾಮ್ದಿನ್ನಿ ಮಕ್ಕಳು ಎರಡೂ ಮ್ಯಾಳ.
ಏನ್ರಿಪ್ಪ? ಹೌದು ಹೌದು.
ಇವರು ಅಷ್ಟ ಯಾರ ಮಾಯಮ್ಮದೇವಿ ಡೊಳ್ಳಿನ ಗಾಯನ ಸಂಘ ನಾಗೇಶಿ ಮ್ಯಾಳ ಮಟ್ಟಿ ಎಳೆದವರು ಇವರು ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿದ್ದಾರೆ.
ಹೌದು.
ಇನ್ನು ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋವಿನಕೊಪ್ಪದವರು ಏನು ಮಾಡಿದ್ದಾರೆ, ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿದ್ದರು.
ಹಾ
ಈ ಎರಡೂ ಕಾರ್ಯಕ್ರಮಗಳ ಸುಸೂತ್ರವಾಗಿ ವ್ಯವಸ್ಥಿತವಾಗಿ ನಡಿಬೇಕಂತ ತಿಳಿದ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಸುಕ್ಷೇತ್ರ ಮಾರಾಪುರ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ನನ್ನ ಗುರುಗಳು, ನನ್ನ ವಿದ್ಯಾಗುರುಗಳು, ನನ್ನ ಡೊಳ್ಳಿನ ಗಾಯನ ಸಂಘದ ಚೇರ್ಮನ್ರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಯಂಕಪ್ಪಣ್ಣ ಮಾರಾಪುರ ಅವರಿಗೆ ಮೊದಲು ಗೌರವಪೂರ್ವಕವಾಗಿ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಬಂದಾರ ಬಂದಾರ. ಹಾ ಹೌದು ಹೌದು. ಹಾ ಹಾ ಹೌದು ಹೌದು ಹೌದ್ರಿಪ್ಪ ಹೌದು.
ಇನ್ನು ಯಾಕಪ್ಪ ಅಂತ ಕೇಳಿದ್ರೆ ಬೀರದೇವರು, ಮಾಳಿಗರಾಯ, ಚಿಂಚಲಿ ಮಾಯ ಇವೆಲ್ಲ ಹಾಲು ಮತದಾಗ ಸಾಕಷ್ಟು ಪವಾಡಗಳನ್ನು ಮಾಡಿದಾರೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ.
ಏನ್ರಿ? ಹೌದು.
ಇವತ್ತು ಹರದೇಸಿ ನಾಗೇಸಿ ಡೊಳ್ಳಿನ ಹಾಡಿಕೆ ಎರಡೂ ಟೀಮ್ಗಳನ್ನು ಕೊಡಿಸಿದರು.
ಹೌದು ಹೌದು.
ಒಬ್ಬರನ್ನ ನಿರ್ಣಾಯಕನ ಯಾರನ್ನ ತಗೊಂಡಿವಿ ಅಂದ್ರೆ ಮಾರಾಪುರ ಬಾಗಲಕೋಟೆ ಜಿಲ್ಲಾದಿಂದ ಬಂದಿದ್ದಾರೆ ಗುರುಗಳು.
ಯಾರ್ರಿಪ್ಪ? ಹೌದು
ಇನ್ನು ನಾವೇನಂದ್ರೆ ಸಣ್ಣ ಕಲಾವಿದರು.
ಹೌದು
ಯಾಕಂತ ಕೇಳಿದ್ರೆ ನನಗೆ ಎಷ್ಟು ಗೊತ್ತತ್ತೋ ಅಷ್ಟನ್ನು ವೇದಿಕೆ ಮೇಲೆ ಮಾತನಾಡ್ತಕ್ಕಂಥ ವ್ಯಕ್ತಿ.
ಹೌದು.
ನಮ್ಮ ಗುರುಗಳು ಏನು ಕೊಟ್ಟಾರೋ ಅದನ್ನ ಇವತ್ತು ಏನಪ್ಪಾ ಅಂದ್ರೆ ಸ್ಪಷ್ಟವಾಗಿ ಒಂದು ನೇಮ ಹಾಕ್ಯಾರ.
ಹೌದು.
ಆ ನಿಯಮ ಪ್ರಕಾರ ನಡೀದು. ಇಲ್ಲಿ ಹೆಂಗಂತ ಕೇಳಿದ್ರೆ ಹದಿನೆಂಟು ಹಾಡಿಕೆ ಅಂತ ಕೇಳಿದ್ರೆ ನೇಮ ಅದಾವ.
ಹೌದು ಹೌದು
ಆ ನಿಯಮಗಳನ್ನು ಬಿಟ್ಟು ನಾವೇನಿಲ್ಲಿ ಸರ್ಸಾಡಕ್ಕೆ ಅವಕಾಶಗಳಿಲ್ಲ.
ಹೌದು ಹೌದ್ರಿಪ್ಪ.
ನೇಮ ಅಂದ್ರೆ ನೇಮ, ಇದೋ ಪುರಾಣ ಇರ್ಬೇಕಾದ್ರೆ ಇಟ್ಟ ಪುರಾಣ ಇರ್ಬೇಕು, ಹಿಂಗ ಪ್ರಶ್ನೆ ಮಾಡ್ಬೇಕಾದ್ರೆ ಹಿಂಗ ಮಾಡ್ಬೇಕು ಅಂತಕ್ಕಂಥ ಕೆಲವೊಂದು ನಿಯಮಗಳದಾವ.
ಹೌದು ಹೌದು
ಆ ನಿಯಮಗಳ ಪ್ರಕಾರ ಎರಡೂ ಮೇಳದವರು ಎಲ್ಲಿ ಅಂತ ಕೇಳಿದ್ರೆ ವಕ್ರತುಂಡ, ವಿಘ್ನ ನಿವಾರಕ ವಿಘ್ನೇಶ್ವರ, ಲಂಬೋದರ.
ಹೌದು ಹೌದು. ಹಾ
ಇವತ್ತು ಗಜಾನನಪ್ಪ ಅಂತ ಕೇಳಿದ್ರೆ ವಿಘ್ನ ನಿವಾರಣೆ ಮಾಡ್ತಕ್ಕಂಥ ನಮ್ಮಪ್ಪ ಗಣಪತಿ ವರ್ಷಕ್ಕೊಮ್ಮೆ ಬರ್ತಾನೆ.
ಹೌದು ಹೌದು
ಇವತ್ತು ಸ್ವತಂತ್ರೋತ್ಸವದಲ್ಲಿ ಬ್ರಿಟಿಷರನ್ನು ಈ ದೇಶದಿಂದ ಹೊರಗೆ ಹಾಕಬೇಕಾದ್ರೆ ಬಾಲ ಗಂಗಾಧರ ಮುಂಬೈದೊಳಗೆ ಮೊದಲ ಈ ಗಜಾನನ ಕಮಿಯನ್ನು ಕುಣಿಸಿಕೊಂಡು ಗಣಪತಿ ಕಮಿಟಿಯನ್ನು ಕಟ್ಟಿಕೊಂಡು ನೂರಾರು ಸಾವಿರಾರು ಜನರನ್ನು ಕೂಡಿಸಿಕೊಂಡು ಈ ದೇಶದಿಂದ ಬ್ರಿಟಿಷರನ್ನ ಹೆಂಗೆ ಹೊರಗೆ ಹಾಕೋನು ಅಂತೇಳಿ ಚಿಂತನೆ ಮಾಡ್ತಿದ್ದ.
ಹೌದು. ಹೌದು
ಆ ಚಿಂತನೆಗೆ ಶಕ್ತಿ ಕೊಟ್ಟವ ಯಾರಂತ ಕೇಳಿದ್ರೆ ವಿಘ್ನ ನಿವಾರಕ ವಿಘ್ನೇಶ್ವರ.
ಹೌದು ಹೌದು ಹೌದಪ್ಪ ಹೌದು ಹೌದು ಹೌದು
ಅವನ್ ಸಾಮಾನ್ಯ ತಾಕತ್ತಿಲ್ಲ. ಅಂತ ಅಂಥವನ ಕಾರ್ಯಕ್ರಮ ನಿಮಿತ್ತ ಇವತ್ತೆರಡು ಡೊಳ್ಳಿನ ಗಾಯನ ಸಂಘಗಳನ್ನು ಇವತ್ತು ಇಲ್ಲಿ ಏನು ಮಾಡಿವಿ ಅಂದ್ರೆ ಕೇಳ್ರೆ ನಾವೆಲ್ಲ ಬರಮಾಡಿಕೊಂಡಿವಿ.
ಹೌದು
ಕಮಿಟಿ ಅವರು ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯ ಈ ಭಾಗದ ಸದಸ್ಯರಾಗಿರ್ತಕ್ಕಂಥ ಸಿದ್ದಪ್ಪನ ಡಬಾಜ್ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀನಿ.
ಹೌದು.
ನನಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹೆಸರು ಗೊತ್ತದಾವ.
ಹೌದು
ಯಾಕಂದಕ್ಕೆ ಈ ಊರಿಗೆ ಬರಾಕತ್ತೆ ಒಂದು ಐದಾರು ಸರಿ ಆಯ್ತು ನಾನು, ಮತ್ತಿನ್ನು ಸಂಬಂಧಿಕರು ಓದಿರಲಿಲ್ಲ, ಅದೇದು ಬೇರೆ.
ಹೌದು ಹೌದು.
ಯಾಕಂದ್ರೆ ಎಲ್ಲರಿಗೂ ಅವರಿವರು ಅನ್ನೋದೇ ಇಲ್ಲಿ ಡೊಳ್ಳಿನ ಹಾಡ ಕೇಳಲ್ಲ ಬಂದಿರತಕ್ಕಂಥ ಗಜಾನನ ಕಮಿಟಿ ಅವರು ಹಿರಿಯರ ಮೊದಲು ಮಾಡ್ಕೊಂಡು ತಮ್ಮೆಲ್ಲರಿಗೂ ಗೌರವಪೂರ್ವಕವಾಗಿ ಗಂಟಿ ಸರ್ ಪರವಾಗಿ, ಎರಡೂ ಮೇಳದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ತಮ್ಮೆಲ್ಲರಿಗೂ ಸುಸ್ವಾಗತ ಸರ್.
ಹಾ
ನಾವು ಆ ಕಾರ್ಯಕ್ರಮ ನಡೆಸ್ತಾ ಇರ್ತೀವಿ, ಕಮಿಟಿ ನಿರ್ಣಯವೇ ಕೊನೆ ನಿರ್ಣಯ ಇರ್ತದ. ನೀವು ನಾವು ಎಲ್ಲರೂ ಕೂಡಿ ಚಂದಂಗೆ ಕೂತ್ ಹಾಡ ಕೇಳನು. ಎರಡೂ ಮ್ಯಾಳ ಆರು ಗಂಟೆ ತನಕ ಹಾಡಿಕೆ ಆಡ್ತಾರ. ಯಾರ ಹೆಚ್ಚಿಗೆ ಪ್ರಶ್ನೆಗಳನ್ನು ಬಿಡಿಸ್ತಾರ ನಿಯಮಗಳ ಪ್ರಕಾರ ಅವರಿಗೆ ಬಂಗಾರ ಕೊಡ್ತಕ್ಕಂಥ ಕೆಲಸ ಇವತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ಆಗೋದದ.
ಹೌದು.
ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ್ದಾರೆ ಸರ್, ಸವದತ್ತಿ ತಾಲೂಕದಿಂದ ಆಗಮಿಸಿದ್ದಾರೆ. ತಮ್ಮ ನಾವು ಹೇಳ್ತೀವಿ, ಎಲ್ಲರ ಜಗದ್ಗುರು ರೇವಣಸಿದ್ದ ಎಲ್ಲರ ಗುರು ಅಲ್ಲಮ ಪ್ರಭು, ಎಲ್ಲರ ಅಮ್ಮ ಯಾರತ್ ಕೇರ ನಮ್ಮವ್ವ ಎಲ್ಲಮ್ಮ ಅಂತ ಎಲ್ಲ ಕಡೆ ಹೇಳ್ತಿರ್ತೀವಿ.
ಹೌದು. ಹೌದು.
ಎಲ್ಲಮ್ಮ ನಾಡಿನಿಂದ ಬಂದಿದ್ದೀರಿ ತಮ್ಮ ನೀವೆಲ್ಲ.
ಹೌದು.
ಸವದತ್ತಿ ತಾಲೂಕಿನಿಂದ ಬಂದಿರತಕ್ಕಂಥ ಶ್ರೀಯುತ ಬಾಳು ಕರಿಯಾರ್ ಅವರಿಗೂ ಕೂಡ ತುಂಬ ಹೃದಯದ ಯೂಟ್ಯೂಬ್ದ ಚಾನಲ್ದವ್ರು ಬಂದಿದ್ದಾರೆ. ಅವರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್. ಯಾಕಂದ್ರೆ ಈ ಇವತ್ತಿನ ಕಾರ್ಯಕ್ರಮದೊಳಗೆ ಏನು ನಡೀತದಲ್ಲ ಇಡೀ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಒಳ್ಳೆಯ ಯೂಟ್ಯೂಬ್ದವರು ಬಾಳು ಅಣ್ಣ ಅವರಿಗೂ, ಅವರೊಂದಿಗೆ ಬಂದಿರತಕ್ಕಂಥ ಸುರೇಶ್ ಅಣ್ಣ ನಿಮಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತನ ಬಯಸ್ತಾ ಇದ್ದೇನೆ.
ಹೌದು.
ಇನ್ನೊಬ್ಬರು ಇದೇ ನಮ್ಮ ನೆರೆ ಗ್ರಾಮದವರು.
ಹೌದು.
ಯಾರಪ್ಪ ಅಂತ ಕೇಳಿದ್ರ ನಿಂಗಪ್ಪ ಮಾರುತಣ್ಣ ಬೆಕ್ಕೇರಿ ಅವರು.
ಹಾ ಹೌದು.
ಅವರು ಬಹುಶಃ ಜಾನಪದ ಕಲಾವಿದ್ರು ಹೌದು ಸರ್. ಭಾಳ ಸುಮಾರು ಜಾನಪದ ಟ್ರ್ಯಾಕ್ ಸಾಂಗ್ಗಳನ್ನು ಜನಪದ ಕಲಾವಿದರನ್ನು ಬರೆದು ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಒಬ್ಬ ಒಳ್ಳೆಯ ಯೂಟ್ಯೂಬ್ ಕಲಾಕಾರ. ಅದು ನಿಮ್ಮ ನೆರೆ ಗ್ರಾಮದಿಂದ ಬಂದಿದ್ದಾನೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ನಮ್ಮ ಮಾರುತಿಯನ್ನ ಬೆಕ್ಕೇರಿಯವರಿಗೆ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತನ ಬಯಸಿ, ಇನ್ನು ಈ ಕಾರ್ಯಕ್ರಮಕ್ಕೆ ನಾವು ಕೂತು ಹಾಡ ಕೇಳಬೇಕು, ಎರಡೂ ಮ್ಯಾಳ ಹಾಡ್ಕಿ ಹಾಡ್ಲಾಕತ್ತಿದಾರ, ನಾನು ಹಾಡ ಕೂತು ಭಾಗವಹಿಸ್ಬೇಕಂತ ಹೇಳಿ ತಿಳಿದ ಇವತ್ತು ತನ್ನ ಕಾರ್ಯಕ್ರಮನ ಬಿಟ್ಟು ಕೌಜಲ್ಗದಿಂದ ಇಟ್ಟಲ್ ಬಂದೀಪ, ನಿನಗೂ ಕೂಡ ಹಾರ್ದಿಕವಾಗಿ ನಿನ್ನ ಟೀಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹೌದು. ಹೌದು. ಹೌದು.
ಇನ್ನುಳಿದ ಎಲ್ಲ ಆ ಕಡೆನೂ ಪುರಾಣ ಪಂಡಿತರು ಬಂದಿರಿ, ಈ ಕಡೆನೂ ಪುರಾಣ ಪಂಡಿತರು ಬಂದಿರಿ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತನ ಬಯಸಿ, ನಾ ಏನೇನು ಹೇಳ್ತೀವಲ್ಲ ನಮಗೆ ನಡು ಯಾವಾಗ ಬಂದು ಮಾತಾಡ್ಬೇಕು ಅನ್ನಿಸ್ತದ, ಏನಾದರೂ ವ್ಯತ್ಯಾಸ ಅನಿಸ್ತಾರ ಅವಾಗ ನಾವೇನು ನೇಮ್ ಹೇಳ್ತೀವಿ ಎರಡೂ ಮೇಳ್ದವ್ರು ಪಾಲಿಸ್ಕೊಂಡೇಬೇಕು.
ಹೌದು. ಹೌದು.
ಹಾಡಿಕೆ ಹೆಂಗೆ ಆಗ್ಬೇಕಂತ ಕೇಳಿದ್ರೆ ಜಿದ್ದಾ ಜಿದ್ದಿನ ಹಾಡಿಕೆ ಆಗ್ಬೇಕು. ಅದು ಪ್ರಶ್ನೆ ಬಿಡಿಸೋದು ಪ್ರಶ್ನೆ ಹೊಸ್ತಾದಗಳಿಗೆ ಹೊಸ್ತಾದಗಳಿಗೆ.
ಹಾ.
ಇಲ್ಲೇನದ ನೋಡು ಹನುಮಂತ, ನೀ ಏನದಿಲ್ಲ ತಮ್ಮ, ಲಂಕಾಕ್ ಹೋಗಿ ಸೀತಾನ್ ತಂದ್ರು ತರೋದು ಬೇರೆ, ಇಲ್ಲಿ ಹಾಡಿಕೆ ಮಾಡೋದು ಬೇರೆ.
ಹಾ. ಹೌದು. ಹಾ. ಹೌದಾ?
ಇವ್ ಲಂಕಾಕು ಹೋಗಿ ಬಂದಾನ್ರಿ, ಈಚೆ ಕಡೆ ಬಂದಾನ ನೋಡ್ರಿ ಇವ್ ಹನುಮಂತ ಅಂತ ಹೇಳ್ರಿ. ಇವ ಇವ್ ಹಿಂಗೆ ಅದಾನ್ರಿ ಹುಡುಗ, ಈಗ ಸದ್ಯ ಇಲ್ಲಿ ಹತ್ತಿದ್ರಿ ಇವ್.
ಹೌದೌದು.
ತಮ್ಮ ಇನ್ನೊಂದು ಸಂದಿಗೆ ನೀ ಎಲ್ಲಿ ಹತ್ತೀವಿ, ಏನು ಮಾಡ್ತೀವಿ, ಆಲದ ಗಿಡ ಹತ್ತೀವೋ ಒಟ್ಟು ಗೊತ್ತಿಲ್ಲ. ಮಂದಿನ ರಂಜಿಸ್ಬೇಕು, ಮನರಂಜಿಸಬೇಕು. ಏನಪ್ಪಾ ಸಂಗೀತನ ಮ್ಯಾಳ್ನ್ಯಾಗ ತಾಳ ಬಾರ್ಸವ್ರು ಬಂದಿರು, ಶಿವತ್ ಬಂದಿದ್ದು ವಿಜಯನಗರದವ, ಏನು ಹುಡುಗ ಮಾತಾಡ್ತಿದ್ದ, ಹಂಗ ತಾಳ ಬಾರಿಸ್ತೀರಿ ನಿಮ್ಮದಲ್ಲ, ಹಾಡೋರ್ದು ಬಿಡ್ರಿ, ತಾಳ ಬಾರ್ಸವ್ರ ಹೆಸರು ಏನು ಮಾಡ್ಬೇಕಂತ ಕೇಳಿದ್ರೆ ಜನ ಎಲ್ಲ ನೋಡ್ಕೊಂಡು ನೆನಪಿಟ್ಕೊಂಡು ಹೋಗ್ಬೇಕು.
ಹಾ ಹಾ. ಹೌದೌದು. ಹೌದು.
ನಿಮ್ಮ ನಿಮ್ಮ ಕಲೆ ಯಾವ್ದಾದ್ರ ಯಾವ್ದಾದ್ರ ನೀವು ಮಾಡ್ರಿ, ನಾ ಇದ ಕಾಯಕಂತ ಹೇಳೋದಿಲ್ಲ ನಿಮಗ.
ಹೌದು. ಹೌದು. ಹೌದು ಹೌದು.
ಯಾರ್ಯಾರು ಯಾವ ಕಾಯಕ ಮಾಡ್ಲಿಕ್ಕೆ ಬಂದಿರ್ಲ ಆ ಕಾಯಕದಾಗ ನಿಮ್ಮದು ಏನಾಗಬೇಕಂದ್ರೆ ಪೂರ್ಣ ಪ್ರಮಾಣ ಇವತ್ತೇನಾಗಬೇಕು, ಗಜಾನನ ಕಮಿಟಿಗೆ ನಿಮ್ಮ ಕಾಯಕ ಆಗಬೇಕು.
ಹೌದು. ಹೌದು ಹೌದ್ರಿ.
ಯಾರ ಇವ್ ಈಚೆ ಕಡೆ ಬಂದ ನೋಡ್ರಿ ತಾಳ ಬಾರ್ಸವ ಭಾಳ ಅದ್ಭುತ ಬಾರಿಸ್ತಾನೆ ಸರ್ ಹನುಮಂತ ಅಂತ ಹೇಳಿ ಮಗಳು ಕೊಡ್ದವ. ಇನ್ನು ನೆಮೆರೆ ನಿಮ್ಮ ನೆರೆ ಗ್ರಾಮದವ ವಿಜಯನಗರದವ ಯಾರು ಬಂದಾರಂದ್ರೆ ಶಿವ್ ಅಂತ ಬಂದಿದ್ದಾನೆ ಸರ್.
ಹೌದು.
ಇವ್ರಿಬ್ರು ನೋಡೋಣ, ತಾಳ್ನವ್ರು ತಾಳ್ನವ್ರಿಗೆ ಐತೆ, ತಮ್ಮ ಆಚೆ ಕಡೆಯವ್ರಿಗೆ ಬಂದಾಗ ನಾ ಹೇಳ್ತೇನೆ, ಲಕ್ಷ್ಮಣ ಆಚೆ ಕಡೆಯವ್ರಿಗೆ ಬಂದಾಗ ಹೇಳ್ತೇನೆ, ಏ ಶಂಕರ ನೀ ಡೊಳ್ಳು ಬಾರ್ಸಾಕ್ ಬಂದಿರ್ಬೇಕು ಕೈಲಾಸದಿಂದ, ಆದ್ರೆ ಇಲ್ಲಿ ಒಬ್ಬ ಬಂದಾನ, ಎಲ್ಲ ಕೆಲಸಕ್ಕೆ ಸಿದ್ಧಾಗಿ ಬಂದಾನ, ಸಿದ್ದು ತಪ್ಸಿ ಅಂತೇಳಿ.
ಹೌದು. ಹೌದು.
ಯಾಕಂದ್ರೆ ಕಡೆ ಸಿದ್ದನ ಗೌಡ್ರು ಹದಿನೆಂಟು ಪುರಾಣದಾಗ ಬಹಳ ಬಲ್ಲವ್ರಂತ ನಾವು ನೀವೆಲ್ಲ ಕೂಡಿವಿ, ಅವ್ರ ಜೋಡಿ ಹಾಡಿಕೆ ಮಾಡೀವಿ.
ಹೌದು. ಹೌದು.
ತಪ್ಸಿ ಸುರೇಶಿ ಮ್ಯಾಣ್ಯಾಗ ಡೊಳ್ಳು ಬಾರಿಸ್ತಕ್ಕಂಥ ವ್ಯಕ್ತಿ ಬಂದಾನ, ಎದ್ನಿಲೋ ಸಿದ್ದು, ಸಿದ್ದುಗೊಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಅವನದೇ ಆಗಿರ್ತಕ್ಕಂಥ ಒಂದು ಟೀಮ್ ಅದ ಸರ್.
ಹೌದು.
ಟೀಮ್ ಇದ್ರು ಕೂಡ ಇವತ್ತು ಹೆಂಗೆ ಕೇಳಿದ್ರೆ ಹಾಡಿಕೆ ಬಹುಶಃ ಎಲ್ಲಿ ಇಲ್ಲಿ ಬಂದಿರ್ತಕ್ಕಂಥವ್ರು ಮೂರ್ನಾಲ್ಕು ಟೀಮ್ ಇದ್ರು ಇವತ್ತು ಯಾವ ಕಾರ್ಯಕ್ರಮನೂ ಹಿಡಿದಿಲ್ಲ ಈಚೆ ಕಡೆ ಅವ್ರು ಆಚೆ ಕಡೆ ಅವ್ರು.
ಯಾಕಂದ್ರೆ ಇದು ಪಕ್ಕಾ ಜಿದ್ದಾ ಜಿದ್ದಿ ಕಾರ್ಯಕ್ರಮ ಐತಿ, ಎದ್ರಾಗೂ ಹೋಗಬಾರ್ದು. ಬಹುಶಃ ನಾವು ಈ ಸಂದಿನಾಗ ನೋಡಿದೀವಿ, ತಾಳಿನ್ಯಾಗ, ಡಗ್ಗಾದಾಗ, ಡೊಳ್ಳಿನ್ಯಾಗ, ಹಿಮ್ಮ್ಯಾಳದಾಗ, ಮುಮ್ಮ್ಯಾಳದಾಗ ಎಲ್ಲಿಯೂ ಕಸರಿಲ್ದ ಹಾಡು ಹಾಡ್ಯಾರ ಎಲ್ಲರೂ.
ಹೌದು ಹೌದು ಹೌದ್ರಿಪ್ಪ.
ನಮಗೆ ಹಂಗೆ ಅನಿಸೈತ್ರಿ. ಮತ್ತೆ ಅನ್ಸಿರ ನೀವು ಕೂಡ ಜೋರಾದ ಚಪ್ಪಾಳೆ ತಟ್ಟಬೇಕು ಈ ತಂಡಕ್ಕೆ.
ಹೌದು. ಹೌದು
ಮುಂದಿನ ಸಾರಿ ಸರ್, ಮುಂದಿನ ಬಾರಿ ಅವ್ರು ಹೆಂಗೆ ಹಾಡ್ತಾರೋ ನೀವು ಹೆಂಗೆ ಹಾಡ್ತಿರೋ ವರ್ಜಿಗೆ ವರ್ಜ್ ಮುರ್ಕೋತ್ ಹೋಗ್ಬೇಕು ಪದಗಳೆಲ್ಲ.
ಹೌದು.
ಹಸನ್ ಕಟ್ ಆಗಿರ್ಬೇಕು ಹಾಡಿಕೆ.
ಜಗ್ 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 ಅನ್ಬೇಕ.
ಸಂಗೀತ ಯಜ್ಞಲ್ಲ ಸಂಗ್ ಸಂಗೀತ ನೀನು ಹೋದ ವರ್ಷ ಬಂದ ಹೋದ ವರ್ಷ ಹೋದ ವರ್ಷ ಬಂದ ಸಂಗೀತ ಭಾಳ ಸುಂದರವಾಗಿ ವ್ಯವಸ್ಥಿತವಾಗಿ ಹಾಡಿದೀವ.
ಏ ಗಪ್ಪುಡು ಯಪ್ಪ. ಹೌದು.
ನಿನ್ನ ಹಾಡ ಕೇಳಿ ಮತ್ತೇನು ಮಾಡಿದಾರೆ ಜನ ಎಲ್ಲರೂ ಬಂದಾರ.
ಹೌದು.
ನಿಂದ್ಯಾನ ಕೋಗಿಲೆ ಹಂಗೆ ಹಾಡೋದೈತಿ, ಕೋಗಿಲೆ ಹಂಗೆ ಹಾಡ.
ಹಾ
ನವಿಲಿನ ಹಂಗೆ ನೃತ್ಯ ಮಾಡೋದಿದ್ರೆ ನವಿಲಿನ ಹಂಗೆ ನೃತ್ಯ ಮಾಡ, ನಾವು ಬ್ಯಾಡ ಅನ್ನೋದಿಲ್ಲ.
ಹೌದು.
ಹೆಂಗೋಣ ಬರಬರಿತಿಲ್ಲನ?
ಹೌದು ಕರೆ ಐತಿಲ್ಲ.
ನವಿಲಿನ ಹಂಗೆ ಕುಣಿಯವ್ರು ನವಿಲಿನ ಹಂಗೆ ಕುಣೀರಿ, ಕೋಗಿಲೆ ಹಂಗೆ ಹಾಡೋರು ಕೋಗಿಲೆ ಹಂಗೆ ಹಾಡ್ರಿ. ಒಟ್ಟು ಕಾರ್ಯಕ್ರಮ ಪಾತ್ರಿಗಿತ್ತಿ ಪಕ್ಕ ಇದ್ದಂಗೆ ಆಗಿರ್ಬೇಕು.
ಹಾ ಹೌದು.
ಎಲ್ಲರೂ ಅಟ್ರಾಕ್ಷನ್ ಆಗ್ತಕ್ಕಂಥದ್ದು. ಮತ್ತು ಹೊಸ ದಾಟಿ ನಿಮಗೆ ಯಾವ ಬಂದಾವಲ್ಲ, ಈ ದಾಟಿ ನಾವು ಹಾಡಬ್ಯಾಡ್ರತ್ ಒಟ್ಟು ಅನ್ನೋದಿಲ್ಲ.
ಹಾ ಇಲ್ಲ ಯಾರ್ದು.
ಹಂಗ್ರಿ ಲಕ್ಷ್ಮಣ ಮಾಸ್ತರ್, ನಿಮಗೆ ಯಾವ್ಯಾವ ದಾಟಿ ಹೆಂಗ್ಯಾಂಗ ಅನುಕೂಲ ಬರ್ತೈತ್ಲೆ, ಬಾಳು ಬೆಳಗುಂದಿದ್ ಹಾಡ್ರಿ, ಬಾಳು ಬೆಳಗುಂದಿದ್ ಹಾಡ್ರಿ, ಮಾಳು ನಿಪ್ನ್ಯಾಳದ್ ಹಾಡ್ರಿ, ನಮ್ಮದು ಬ್ಯಾಡತ್ತ.
ಹೌದು.
ಅಥವಾ ಹಳಿ ದಾಟಿ ಹಾಡ್ರಿ, ಹಳಿ ದಾಟಿ ಹಾಡ್ರಿ.
ಹಾ
ಜನ ಮಾತ್ರ ಕುತ್ತಾವ್ರ ಆರು ಗಂಟೆ ತನಕ ಒಬ್ಬರು ಎದ್ದು ಹೋಗಿರಬಾರ್ದು.
ಹೌದು ಹೌದು.
ಜನ ಹೇಳಕ್ ಹತ್ತು ನಿಮ್ಮ ಹಾಡಿಕೆ ಡೌನ್ ಆಗ್ಯಾವಂತ ನಾವು ತಿಳ್ಕೊಂಡು ಬಿಡವ್ರು.
ಹಾ ಹೌದು
ಹಾಂ ಅಂತ ಅಷ್ಟು ನೀವು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಕುತ್ಕೋವಿ.
ಹೌದು.
ಇನ್ನು ವಿಶೇಷವಾಗಿ ಈ ಕಾರ್ಯಕ್ರಮದೊಳಗೆ ಆ ಹಿಮ್ಮ್ಯಾಳ ಹಾಡಲಿಕ್ಕೆ ಲಕ್ಷ್ಮಣ್ ಅಜ್ಜನ್ ಕಟ್ಟಿ ಬಂದಿಯಪ್ಪ. ಈಗೇನು ಧ್ವನಿ ಐತಿ ಹಿಂಗೆ ಇರ್ಬೇಕು. ಅದು ಇದ ಇದ ಎರಡನೇ ದಿನ ಆಯ್ತು ಗಜಾನನ ಕಮಿಟಿದ ಧ್ವನಿ ಇವತ್ತು ಪರ್ಫೆಕ್ಟಾಗಿರ್ಬೇಕು.
ಹಾ
ಆಚೆ ಕಡೆ ಬಂದಾಗ ಆಚೆ ಕಡೆ ಹೇಳ್ತಾನೆ, ಸೃಷ್ಟಿ ಮೇಳ್ನ್ಯಾಗ ಬಂದು ಮಾತಾಡ್ತಾನೆ ಆ ಟೈಮ್ದಾಗ ಬೇರೆ.
ಹವತ್ ಹೌದು ಕಾಯಕತ್ತ ನಾವು ಕಾಕ.
ಈಗ ಎರಡೂ ಮೇಳಕ್ಕೆ ಕೆಲವೊಂದು ನಿಯಮಗಳನ್ನು ಹೇಳಿ ನನ್ನ ಈಗ ಹಾಡಿಕೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೌದು ಹೌದು
ಆ ಹದಿನೆಂಟು ಪುರಾಣಗಳ ಸೂಚನೆಗಳನ್ನು ನಮ್ಮ ಕಮಿಟಿಯವರು ಬಂದು ಕೇಳ್ಕೊಂಡಾಗ ನಾವು ನಿಮಗೆ ಏನು ಮಾಡೀವಿ ಅಂದ್ರೆ ಎರಡು ದಿನದ ಹಿಂದೆ ನಿಮಗೇನು ಮಾಡಿ ನಾವು ವಾಟ್ಸಪ್ ಮಾಡಿ ಬಿಟ್ಟಿವಿ.
ಹೌದು ಹೌದು ಹೌದು
ನಿಮಗೆಲ್ಲ ನಿಯಮಗಳು ಗೊತ್ತದಾವ, ನಾವೆಲ್ಲ ಬಿಟ್ಟಿವಿ.
ಹೌದು
ನಿಯಮಗಳ ಪ್ರಕಾರ ಪ್ರಶ್ನೆಗಳನ್ನು ರೆಡಿ ಮಾಡ್ರಿ ಅಂತ ಹೇಳಿವಿ. ಆದ್ರೆ ದೈದವ್ರ ಮುಂದೆ ಓದಿ ಹೇಳೋದು ನಮ್ಮ ಕರ್ತವ್ಯ.
ಹೌದು.
ಅದಕ್ಕಾಗಿ ದೈದವ್ರ ಮುಂದೆ ಓದಿ ಹೇಳ್ತಾ ಇದೀವಿ. ಇದೇ ಪ್ರಕಾರನ ಪ್ರಶ್ನೆಗಳಿರಬೇಕು, ಇದೇ ಪ್ರಕಾರ ನಿಯಮಗಳು. ಇದು ನೇಮ ಇದೆ. ನೇಮ ಅಂದ್ರೆ ನೇಮ, ರೂಲ್ಸ್ ಅಂದ್ರೆ ರೂಲ್ಸ. ಅದನ್ನ ಬಿಟ್ಟು ನಾವು ಹೋಗೋದಿಲ್ಲ, ನೀವು ಹೋಗಂಗಿಲ್ಲ.
ಹೌದು
ಅದಕ್ಕೆ ಕಮಿಟಿ ಅವ್ರು ಏನು ಹೇಳ್ತಿರ್ತಾರಲ್ಲ ಅದಕ್ಕೆ ನಾವು ಪಾಲನೆ ಮಾಡ್ಕೊಂಡು ಒಟ್ಟು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ ಸರ್.
ಹೌದು.
ಆ ನಿಯಮಗಳು ಎರಡೂ ಮೇಳದವರು ಹದಿನೆಂಟು ಪುರಾಣಗಳಲ್ಲಿ ಹತ್ತು ಪ್ರಶ್ನೆಯನ್ನು ಹೆಸರಿಟ್ಟು ಮಾಡಬೇಕು. ಈಗಾಗಲೇ ನಿಮಗೆ ಪ್ರತಿಗಳನ್ನು ಒಂದೊಂದು ನಾವು ಏನು ಮಾಡಿ ಅಂತ ಕೇಳಿ ಕೊಟ್ಟಿವಿ. ಹದಿನೆಂಟು ಪುರಾಣಗಳ ಹೆಸರು: ಶಿವಪುರಾಣ, ಬ್ರಹ್ಮಪುರಾಣ, ವಿಷ್ಣು ಪುರಾಣ, ವರಾಹ, ಕೂರ್ಮ, ಮತ್ಸ್ಯ, ವಾಮನ, ಭವಿಷ್ಯ, ಸ್ಕಂದ, ಅತ್ ಸ್ಕಾಂದ್ ಇದ್ರು ನಡೀತದ, ಪದ್ಮ, ಮಾರ್ಕಂಡೇಯ, ಗರುಡ, ಅಗ್ನಿ, ಭಾಗವತ, ನಾರದ, ನಾರದೀಯ, ಆ ಲಿಂಗ.
ಲಿಂಗ, ಬ್ರಹ್ಮಭೈರತ್ವ, ಬ್ರಹ್ಮಾಂಡ ಈ ಪುರಾಣಗಳಲ್ಲಿ ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆಗಳನ್ನು ಜಯಚಾಮರಾಜ ಒಡೆಯರ್ ಅನುದಾ ಅನುವಾದಿಸಿರುವ ಬುಕ್ಕಿನಲ್ಲಿ ಮಾತ್ರ ಮಾಡಬೇಕು. ಅಂದ್ರೆ ಹಳಿ ಬುಕ್ ಅಂತ ಹೇಳಿ, ಯಾಕಂದ್ರೆ ಗದ್ದಲ ಬೇಡ, ಹೊಸ ಬುಕ್ ಬೇಡ ಅಂತ ಹೇಳಿ ಒಂದೇ ಬುಕ್ಕನ್ನು ಮಾಡ್ರಿ ಅಂತ ಹೇಳಿ ಕಮಿಟಿ ಅವ್ರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಮಾಡಿದ್ದೀವಿ. ಅದ ಬುಕ್ನಾಗ ಪ್ರಶ್ನೆಗಳನ್ನು ನಡೆಸಬೇಕು. ಪ್ರಶ್ನೆಗಳು ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು. ನಡುವೆ ಕಾಮ ಇರಲಿ, ಪೂರ್ವನಾಮ ಇರಲಿ, ಅರ್ಧವಿರಾಮ ಇರಲಿ, ಪ್ರಶ್ನಾರ್ಥಕ ಇರಲಿ, ಯಾವುದಾದ್ರೂ ಚಿಹ್ನೆಗಳು ಇದ್ರೂ ನಡಿತೈತಿ, ಇಲ್ಲದಿದ್ರೂ ನಡೀತದೆ. ಇರಬೇಕಂತ ಏನು ಕಂಡೀಷನ್ ಅಲ್ಲ, ಇದ್ರೂ ನಡೆಸ್ತೀವಿ, ಇರ್ದಿದ್ರೂ ಆ ಪ್ರಶ್ನೆ ಎಸ್. ನೀವು ಪ್ರಶ್ನೆ ಮಾಡುವಾಗ ಪ್ರಥಮದಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಯಾವುದೇ ಒಂದು ಜೀವರಾಶಿ ಹೆಸರು ಬರುವಂತೆ ಐದು ಪ್ರಶ್ನೆಗಳನ್ನು ಮಾಡುವುದು ಗೊತ್ತಾಗಿದೆ ನಿಮಗಂದ್ರೆ ಸಜೀವಿ ವಸ್ತುಗಳು ಯಾವುದಾವಲ್ಲ ಎಲ್ಲದರಾಗೂ ಒಟ್ಟು ಟೋಟಲ್ ಆಗಿ ಕೊಡ್ಕೊಂಡು ಐದು ಪ್ರಶ್ನೆಗಳನ್ನು ಮಾಡಬೇಕು. ಇನ್ನು ನಿರ್ಜೀವ ವಸ್ತುವಿನ ಹೆಸರಿಟ್ಟು ಐದು ಪ್ರಶ್ನೆಗಳನ್ನು ಮಾಡುವುದು. ನಿರ್ಜೀವ ವಸ್ತುಗಳಂದ್ರೆ ತಮಗೆಲ್ಲ ಗೊತ್ತದ, ಕಟ್ಟಿಗೆಗೆ ಜೀವಿಲ್ಲ, ಒಂದು ಉದಾಹರಣೆ ಹೇಳಿದ್ ನಾನು. ಹಿಂಗೆ ನೀವು ಎಷ್ಟೇ ವಸ್ತುಗಳು ಬೆದಾವಲ್ಲ ಅದ್ರ ಮೇಲೆ ಐದು ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆಯಲ್ಲಿ ಒಂದರಿಂದ ಎರಡು ಎರಡು ಅಡಕಿದ್ದು ದಯಮಾಡಿ ತಿಳ್ಕೊಬೇಕು ಸರ್. ಪ್ರಶ್ನೆಯದೊಳಗೆ ಒಂದರಿಂದ ಎರಡು ಅಡಕಂತೂ ಇರಬೇಕು. ಕೊನೆಯ ಶಬ್ದವನ್ನು ಅಕ್ಷರಕ್ಕೆ ಅನುಗುಣವಾಗಿ ಅಡಕನ್ನು ಮಾಡಬೇಕು. ನಡುವೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಶಬ್ದಗಳು ಗೋಚರವಿರಬೇಕು. ಮೂರಕ್ಕಿಂತ ಹೆಚ್ಚಿಗೆ ಇದ್ರೂ ನಡಿತೈತಿ, ಮೂರಕ್ಕಿಂತ ಕಡಿಮೆ ಇರಬಾರ್ದು. ಎರಡು ಅಡಕಲ್ದ ಲಾಸ್ಟ್ ಏನು ಮಾಡ್ಬೇಕಂದ್ರೆ ಅದಕ್ಕೆ ಅಕ್ಷರಕ್ಕೆ ಅನುಗುಣವಾಗಿ ಅಡಕಿರ್ಬೇಕಂತ ಹೇಳಿ ಅದ ಸರ್. ಒಂದು ಅಡಕಂತಲ್ಲ, ಎರಡು ಅಡಕಿದ್ದು ಆನಂತರ ಲಾಸ್ಟಕ್ಕೆ ಸಮ ಇರ್ ಬಂದಿರ್ಬೇಕಂತಕ್ಕಂಥದ್ದು ಎರಡು ಮೇಲೆ ಗೊತ್ತದ. ಇನ್ನು ಪ್ರಶ್ನೆ ಬರೆಯುವಾಗ ಲೋಪದೋಷವಾದ್ರೆ ಪಾಯಿಂಟ್ ಕೊಡ್ಲಾಗೋದು. ಆ ಪ್ರತಿ ಪ್ರಶ್ನೆಯನ್ನು ಬುಕ್ಕಿಗೆ ಒಂದರಂತೆ ಮಾಡಬೇಕು. ಪುರಾಣಕ್ಕೆ ವೇದವ್ಯಾಸ ಬಾಗಿರಲಿ ಇಲ್ಲದಿರಲಿ ನಡೆಯುತ್ತದೆ. ಪ್ರಶ್ನೆಯನ್ನು ಪರಿವಿಡಿ, ಮುನ್ನೋಡಿ, ಬೆನ್ನೋಡಿ ಸಂಸ್ಕೃತದಲ್ಲಿ ಮಾಡಬಾರ್ದು, ಅಧ್ಯಾಯಕ್ಕೆ ಅನುಗುಣವಾಗಿ ಮಾಡಬೇಕು. ಪ್ರಶ್ನೆ ಬರೆಯುವಾಗ ಲೋಪದೋಷವಾದರೆ ಅದು ಆಗ್ಯದ, ಪಾಯಿಂಟ್ ಕೊಡಲಾಗೋದು ಡಬಲ್ ಆಗ್ಯದ. ನಡೆಯಲಾರದ ಬುಕ್ಕುಗಳು ವಾಯುಪುರಾಣ, ಶಂಕರ ಸಂಹಿತೆ, ವಿಷ್ಣು ಧರ್ಮೋತ್ತರ, ಯಾವುದೇ ಉಪಪುರಾಣ ಮತ್ತು ಅಂತರ್ಗತ ಪುರಾಣಗಳಲ್ಲಿ ಪ್ರಶ್ನೆ ಮಾಡಬಾರದು. ಪ್ರಶ್ನೆಗಳನ್ನು ಒಡೆಯಲು ನಿರ್ದಿಷ್ಟವಾದ ಸಮಯ ಎರಡು ಗಂಟೆವರೆಗೆ ಮಾತ್ರ. ಜೆರಾಕ್ಸ್ ಪುರಾಣಗಳನ್ನು ನಡೆಸುವಂತಿಲ್ಲ. ಹೆಸರು ಸಮಸ್ಯೆ ಬಂದರೆ ಅದೇ ಪುಟದಲ್ಲಿ ಸಂಬಂಧ ಹಚ್ಚಿಕೊಡಬೇಕು. ಕಮಿಟಿ ನಿರ್ಣಯವೇ ಅಂತಿಮ ನಿರ್ಣಯ ಅಂತದ.
ಹೌದು.
ಇಲ್ಲ, ಪ್ರಶ್ನೆಯಲ್ಲಿ ಒಂದರಿಂದ ಎರಡು ಅಡಕಿದ್ದು ನಾನು ನಿನ್ನೆ ನೋಡಿದ್ಲಿಲ್ಲ ಅದನ್ನ ರಾಯಪ್ಪ. ಒಂದ ಅಂತಲ್ಲ, ಒಂದರಿಂದ ಎರಡು ಇರಬೇಕಂತ ಐತೆ ಅದ್ರಾಗ, ಅದ್ರ ಕ್ಲಿಯರ್ ಐತೆ, ಕ್ಲಿಯರ್ ಐತೆ. ಅದು ಇನ್ನೊಂದು ಅಡಕು ಮಾಡ್ರಿ, ಅದ್ರಾಗ ಪ್ರಶ್ನೆ ಇಲ್ಲ. ನೀವು ಒಂದು ಅಡಕ್ ಅಡಕ್ ತೆಗೆದಿದ್ರೆ ಎರಡು ಅಡಕ್ ಮಾಡ್ಕೋಬೇಕು ಅದನ್ನು. ಯಾಕಂದ್ರೆ ಪ್ರಶ್ನೆಯಲ್ಲಿ ಒಂದರಿಂದ ಎರಡು ಅಡಕಿದ್ದು ಅಂತೈತೆ ಅದು. ಕೊನೆಯ ಶಬ್ದವನ್ನು ಅಕ್ಷರಕ್ಕೆ ಅನುಗುಣವಾಗಿ ಅಡಕನ್ನು ಮಾಡಬೇಕು. ನೀವು ಯಾರ್ಯಾರು ಪ್ರಶ್ನೆ ಮಾಡಿದ್ರು ಕೂಡ ಎರಡು ಅಡಕ್ ಇರಬೇಕು ನೇಮ. ಅದ್ರಾಗ ನಮ್ಮದು ಹೆಂಗತ್ಲ ಆ ನೇಮ್ಗಳ ಪ್ರಕಾರನ. ಯಾಕಂದ್ರೆ ಇದೀಗ ನನ್ನ ಕೈಯಾಗಿಲ್ಲ, ಇಡೀ ಎಲ್ಲ ಕಡೆ ಹೋಗ್ಯದ ಸರ್ ಇದು. ಇದ್ರ ಪ್ರಕಾರನ ನಾವು ನಿರ್ಣಯ ಕೊಡಬೇಕಾಗ್ತದೆ. ದಯಮಾಡಿ ಎರಡೂ ಮೇಳದವರಲ್ಲಿ ವಿನಂತಿ ಅದ. ಈಗ ಸುಂದರವಾಗಿ ಚಾಲನ ಹಾಡೇವಿ, ಚಾನ್ಸ್ ಆ ಕಡೆ ಕೊಡಬೇಕು. ಈ ಮೇಳದಲ್ಲಿ ಮಾತನಾಡೋದಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರೆ ನಮ್ಮ ರಾಮಚಂದ್ರ ವಡ್ರಟ್ಟಿ ಅನ್ನೋರು ಬಂದಿದ್ದಾರೆ ಸರ್.
ಹೌದು ಹೌದು
ಆ ಅವರಿಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಭಾಳ ಒಳ್ಳೆಯ ಕಲಾವಿದ. ಗೀಗಿ ಪದನೂ ಬರಿತಾ ಇದ್ದಾನೆ, ಡೊಳ್ಳಿನ ಪದ ಬರ್ತಾ ಇದ್ದಾನೆ, ಹಾಲು ಮತದಲ್ಲಿ ಕೂಡ ಪದಗಳನ್ನು ಬರಿತಾ ಇದ್ದಾನೆ.
ಹೌದು
ಅವನಿಗೂ ಕೂಡ ಗೌರವಪೂರ್ವಕವಾದಂಥ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸಿ ಈಗ ಯಥಾಪ್ರಕಾರವಾಗಿ ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ನಿರ್ಣಾಯಕರು ಹೇಳಿದ್ದಾರೆ ಯಂಕಪ್ಪನವರು, ಈ ಮೇಳದೊಳಗೆ ಒಬ್ಬರ, ಆ ಮೇಳದೊಳಗೆ ಒಬ್ಬರ.
ಹೌದು.
ನಿಮ್ಮ ಪ್ರಶ್ನೆಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಲಾಸ್ಟಿಗೆ ಆನ್ಸರ್ ಮಾಡೋ ಮುಂದೆ ಒಬ್ಬೊಬ್ಬರ ಯಾರು ಬರ್ತೀರಿ ಅವ್ರ ಹೆಸರು ಕೊಡ್ಬೇಕು ಸರ್. ಆ ಮ್ಯಾಳಿನೊಳಗೂ ಒಬ್ಬರ ಪುರಾಣಗಳನ್ನು ತೆಗೆದುಕೊಂಡು ಬಂದು ಮಾತಾಡ್ಲಿಕ್ಕಾತು, ನೋಡ್ಲಿಕ್ಕಾತು. ಅಲ್ಲಿ ನಮಗೆ ನೀವು ಯಾರ ಹೆಸರು ಕೊಡ್ತಿರ್ಲ ಅವ್ರಿಗೆ ಒಬ್ರಿಗೆ ನಾವು ಒಳಗೆ ಪ್ರವೇಶ ಇರ್ತದ. ದಯಮಾಡಿ ಎರಡೂ ಮೇಳದಲ್ಲಿ ತಮ್ಮಲ್ಲಿ ವಿನಂತಿ. ಇಲ್ಲಿ ಏನೈತಿ, ನೀವು ಇಲ್ಲಿ ಇಲ್ಲಿ ಯಾರು ಬೇಕಾದವ್ರು ನೀವು ಮಾತಾಡಿ ಸರ್, ಅದೇನಿಲ್ಲ. ಮೇಳದೊಳಗೆ ಮೇಳದೊಳಗೆ ಮಾತಾಡಿದವ್ರು ಅಲ್ಲಿ ಬರ್ಬೇಕಂತಿಲ್ಲ. ನಿಮ್ಮ ಒಳಗೆ ಯಾರು ಪುರಾಣ ಪಂಡಿತರನ್ನ ಕಳಿಸ್ತಿರ್ಲ ಒಬ್ಬರ ಬರಬೇಕು ಪುರಾಣಗಳನ್ನ ತೆಗೆದುಕೊಂಡ. ಈ ಮೇಳನ್ಯಾಗನು ಕೂಡ ಪುರಾಣಗಳನ್ನ ತೆಗೆದುಕೊಂಡು ಒಬ್ಬರ ಬರಬೇಕು. ಮತ್ತು ಇದು ಹೆಂಗೆ ಅಂತ ಕೇಳಿದ್ರೆ ಗಜಾನನ ಕಮಿಟಿ ವತಿಯಿಂದ ಇದು ನ್ಯಾಯಯುತವಾಗಿರ್ತಕ್ಕಂಥ ನ್ಯಾಯದ, ಯಾರಿಗೂ ಒಬ್ರಿಗೂ ಯಾವ ಕಡೆನೂ ಏನೂ ಬಾಜ್ ಆಗಿರ್ದಂಗೆ ಕಮಿಟಿ ನಿರ್ಣಯ ಹೆಂಗಾಗ್ತದೆ ಕೇಳಿದ್ರೆ ವಿಘ್ನೇಶ್ವರನ ಸಾಕ್ಷಿಯಾಗಿ ಇವತ್ತು ನಾವು ನಿರ್ಣಯ ಮಾಡ್ತೀವಿ ಅಂತ ಹೇಳಿ ದೈವದವರ ಪರವಾಗಿ ಹೇಳಿ ಈಗ ಯಥಾ ಪ್ರಕಾರವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ.
ಹೌದ್. ವಾ ವಾ ವಾ. ಹಾ ಗಪ್ ಹೋಯಪ್ಪ, ನಿನ್ ಕುದುರೆ ಕಟ್ಲ ಕಂಬ ಕಟ್ಟ.
ಹೇಳ್ತಾ ಸರ್, ಪ್ರಶ್ನೆ ಹೊಡೀಲಿಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಟೈಮನ್ನು ಕೂಡ ನಾವೇನು ಮಾಡೀವಿ ಅಂದ್ರೆ ಐದು ಗಂಟೆ ಎತ್ತದ ಸರ್, ಐದು ಗಂಟೆ ಅದ ಸರ್ ನಿರ್ದಿಷ್ಟವಾಗಿರ್ತಕ್ಕಂಥ ಟೈಮ ಪ್ರಶ್ನೆ ಹೊಡೆಯಲಿಕ್ಕೆ ಐದು ಗಂಟೆ ಎರಡೂ ಮೇಳಕ್ಕೆ ಸರ್. ಹಾಂ, ಯಾಕಂದ್ರೆ ನೀವು ಮುಂದೆ ಮಂಗಳಾರತಿ ಮಾಡಿ ಹೋಗೋದಿಲ್ಲ ಬೇರೆ ಕಡೆ ಇರಲಿ. ಪ್ರಶ್ನೆ ಹೊಡಿಲಿಕ್ಕೆ ಐದು ಗಂಟೆ ಟೈಮಿಂಗ್ ಅದ ಸರ್.
ಹೌದು.
ಐದು ಗಂಟೆ ಒಳಗೆ ನಿಮಗೆ ಪ್ರಶ್ನೆಗಳು ಸಿಕ್ಕು. ಈಗ ನೀವು ಇನ್ನೊಂದು ಎರಡೂ ಟೀಮ್ನವರು ಏನಂತ ಕೇಳಿದ್ರೆ,
ಏನ್ರಿಪ್ಪ? ಹಾ
ಚರ್ಚೆ ನಡೆದ ಹೊತ್ತಿನೊಳಗೆ ನಾವು ಮೊಬೈಲನ್ನು ನಡೆಸಬಾರ್ದು, ಚಾರ್ಟನ್ನು ನಡೆಸಬಾರ್ದು ಅನ್ನೋದಿತ್ತು. ನಿಮ್ಮಿಬ್ಬರೂ ಒಪ್ಪಿಗೆ ಮೇರೆಗೆ ಮೊಬೈಲ್ಗೂ ಅಲಾವ್ ಕೊಟ್ಟಿವಿ, ಚಾರ್ಟ್ಗೂ ಕೂಡ ನಾವೇನು ಮಾಡೀವಿ ಲಕ್ಷ್ಮಣ ಮಾಸ್ತರ್ ಅಲಾವ್ ಕೊಟ್ಟಿವಿ.
ವಾ ವಾ.
ನಿಮ್ಮ ಟೀಮ್ನವರು ಆ ಕಡೆ ಬಂದು ಪುರಾಣಗಳನ್ನು ಪುಸ್ತಕಗಳನ್ನು ತೆಗೆದುಕೊಂಡು ಇಟ್ಕೊಂಡು ಇಲ್ಲೇ ನೋಡಬೇಕು. ನೀವು ಕೂಡ ನಿಮಗೆ ಮರಿನೂ ಮಾಡಿದ್ದೀವಿ ಸರ್, ದೊಡ್ಡ ತಟ್ಟು ಕಟ್ಬಿಟ್ಟಿವಿ. ಹಾಂ, ಅದಕ್ಕಾಗಿ ಯಾರ್ಯಾರ ನೀವು ಎಷ್ಟು ನಾವು ಲಿಮಿಟೇಷನ್ ಇಲ್ಲ, ಅದೇನಿಲ್ಲ, ನೀವು ಪುರಾಣಗಳನ್ನು ಎಷ್ಟು ಬೇಕಾದಷ್ಟು ಇಲ್ಲೇ ತಂದು ಇಟ್ಕೊಂಡು ಏನು ಮಾಡೋದು ನೀವು ಏನು ಕಂಡೀಷನ್ನು ಇಲ್ಲ.
ಆಯ್ತ್ರಲ್ಲ, ಬರೋಬ್ಬರಿ ಐತ್ರಿ.
ಈ ಈ ಮ್ಯಾಳ್ನವ್ರು ಇಲ್ಲೇ ಕೊಂಡಬೇಕು, ಆ ಮ್ಯಾಳ್ನವ್ರು ಅಲ್ಲೇ ಕೊಂಡಬೇಕು.
ಹೌದು ಹೌದು
ಪ್ರಶ್ನೆಗಳನ್ನು ಈಗಾಗಲೇ ಅಡ್ವಾನ್ಸ್ ಹೇಳಿವಿ. ಮುಂದಿನ ಸಂದಿಗೆ ಸೃಷ್ಟಿ ಹಾಡು ಮುಗಿದು ಈ ಕಡೆ ಬರೋದ್ರಾಗ ಪ್ರಶ್ನೆಗಳನ್ನು ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಎರಡೂ ಮೇಳಕ್ಕೆ ಏನಪ್ಪ ಅಂತ ಕೇಳಿದ್ರೆ ವಿನಂತಿ ಅದ, ನೀವು ಪ್ರಶ್ನೆಗಳನ್ನು ಹುಡುಕಾಡ್ಲಿಕ್ಕೆ ಎರಡೂ ಟೀಮ್ನವರು ಇಲ್ಲೇ ಕುಂಡ್ಬೇಕಂತ ಹೇಳಿ ನಮ್ಮ ಕಮಿಟಿ ನಿರ್ಣಯ ಆಗಿದೆ ಸರ್.
ಹೌದು. ಹಾ ಪುರಾ
ಕಮಿಟಿ ನಿರ್ಣಯ ಪ್ರಕಾರ ಎರಡೂ ಮೇಳದವರು ನಿಮ್ಮ ನಿಮ್ಮ ಪುಸ್ತಕಗಳನ್ನು ಪುರಾಣಗಳನ್ನು ತೆಗೆದುಕೊಂಡು ಬಂದು ಇಲ್ಲೇ ಕೊಂಡಬೇಕು ಅಂತ ಹೇಳಿ ಎರಡೂ ಟೀಮ್ದವರಲ್ಲಿ ಏನೈತೆ ಅಂತ ಕೇಳಿದ್ರೆ ನಮ್ಮದೊಂದು ವಿನಂತಿ ಅದ ಸರ್.
ಪುರಾಣ್ಕಾರದವ್ರು.
ಇಲ್ಲೇ ಕುತ್ತ ಪ್ರಶ್ನೆಗಳನ್ನು ಏನು ಮಾಡ್ಬೇಕು, ನೀವು ತೆಗಿಬೇಕು, ಪ್ರಶ್ನೆಗಳನ್ನು ಹುಡುಕಬೇಕು.
ಹೌದು
ಪ್ರಶ್ನೆಗಳಿಗೆ ಏನೇ ಇದ್ರೂ ಕೂಡ ನೀವು ಇಲ್ಲಿದ್ರನ ನಮ್ಮ ಕಡೆ ಬುಕ್ ಬರಬೇಕಂತ ತಮ್ಮಲ್ಲಿ ವಿನಂತಿ ಅದ ಸರ್ ಎರಡು ಮೇಳಕ್ಕೆ.
ಹೌದು
ಹಾಂ, ಮತ್ತು ಕಮಿಟಿ ನಿರ್ಣಯ ಏನಾಗೈತೆ ಅಂತ ಕೇಳಿದ್ರೆ ನಿಮಗೆಲ್ಲ ಅಲಾವು ಕೊಟ್ಟಿವಿ. ಅಲಾವು ಕೊಟ್ಟ ನಂತರನು ಪುಸ್ತಕಗಳನ್ನು ನೀವು ಏನದಾವ ಎಲ್ಲ ಇಲ್ಲೇ ಒಮ್ಮೆ ತೆಗೆದುಕೊಂಡು ಬಂದಿಡೋದು. ಮೂರು ಗಂಟೆ ನಂತರ ಹೊರಗಿನ ಪುಸ್ತಕ ಇಲ್ಲಿ ಒಳಗಡೆಗೆ ಅಲಾವಿಲ್ಲ.
ಹೌದು.
ನಿಮ್ಮದು ಏನೇ ಟೈಮಿಂಗ್, ನಿಮಗೇನೋ ಒಂದು ಟೈಮಿಂಗ್ ಕೊಟ್ಟಿವಿ ನಾವು, ಎರಡು ಗಂಟೆ ಲಾಸ್ಟ್ ಕೊಟ್ಟಿವಿ. ಎರಡು ಗಂಟೆ ಒಳಗೆ ಯಾರು ಬೇರೆ ಕಡೆ ಎಲ್ಲೇ ಪುಸ್ತಕ ಇದ್ರೂ ಕೂಡ ಎರಡು ಗಂಟೆ ಒಳಗೆ ಬಂದು ಇಲ್ಲಿ ಜಮಾ ಇರಬೇಕು.
ಹೌದು
ಎರಡು ಗಂಟೆ ನಂತರ ಬಂದು ಪುಸ್ತಕಗಳನ್ನು ತೆಗೆದುಕೊಳ್ಳೋದಿಲ್ಲ. ಮತ್ತು ಪ್ರಶ್ನೆಗೆ ಯಾವುದಾದ್ರೂ ನೀವು ಉತ್ತರ ತಂದ್ರೆ ಇಲ್ಲಿದ್ರನ ಪ್ರಶ್ನೆಗೆ ಉತ್ತರ ಬರಬೇಕು. ಇದೇ ಬುಕ್ನಿಂದ ಇಲ್ಲಿದ್ರನ ನಿಮಗೆ ಒಂದು ತಾಸದವರೆಗೆ ನಾವು ಅವಕಾಶ ಕೊಡ್ತಾ ಇದ್ದೀವಿ ಸರ್. ಎರಡೂ ಟೀಮ್ನವರಿಗೆ ವಿನಂತಿ, ನಮ್ಮ ಗೋವಿನ ಕಪ್ಟ ಅಣ್ಣಗಳಿಗೂ ಅಷ್ಟ, ರಾಯಪ್ಪನಾಗನು ಕಬ್ಬು ರಾಯಪ್ಪನಾಗನು ಕೂಡ ಅಷ್ಟದ.
ಹೌದು
ನಿಮ್ಮ ನಿಮ್ಮ ಟೀಮ್ಗಳಲ್ಲಿ ಎಷ್ಟೋ ಮಂದಿ ಇರಿ ನೀವು, ನಾವೇದೇನು ಕಂಡೀಷನ್ ಇಲ್ಲ.
ಹೌದು
ಮತ್ತು ಬುಕ್ಗಳನ್ನು ಏನೇನು ತಂದು ಇಟ್ಕೋದಲ್ಲ, ಈಗ ತಂದು ಪುಸ್ತಕಗಳನ್ನ ಇಟ್ಕೊಂಡು ಬಿಡ್ಬೇಕು.
ಹೌದು
ಪುಸ್ತಕಗಳನ್ನ ತಂದು ಇಟ್ಕೊಂಡು ಒಮ್ಮೆ ನೀವು ಕೂತ್ರಿಪ ಪ್ರಶ್ನೆ ಚೀಟಿ ಕೊಟ್ರಿ ಅಂತ ಕೇಳಿದ್ರೆ ನಿಮ್ಮ ಕೆಲಸ ಪ್ರಾರಂಭ.
ಹೌದು ಹೌದು
ನಾವು ಒನ್ ಅವರ್ ಟೈಮಿಂಗ್ ಕೊಡ್ತೀವಿ ಸರ್, ಇನ್ನು ನಲವತ್ತೈದು ನಿಮಿಷ ಟೈಮಿಂಗ್ ಕೊಡ್ತೀವಿ ಪ್ರಶ್ನೆ ಕತ್ಕೊಳ್ಳಿಕ್ಕೆ, ಮಾಡಲಿಕ್ಕೆ, ಮಟ್ಲಿಕ್ಕೆ ಎಲ್ಲ.
ಹೌದು ಹೌದು
ಅಟ್ರಾಗ ನೀವು ಬಂದು ಏನು ಮಾಡ್ಬೇಕಂದ್ರೆ ಎರಡೂ ಟೀಮ್ನವ್ರು ಕುತ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅದನ್ನ ನಾವು ಹೇಳ್ತೀವಿ ಕಮಿಟಿ ಸರ್. ಕಮಿಟಿ ಅವ್ರು ಒಂದು ನೀವು ಹೇಳಿದಕ್ಕೆ ಅವರೆಲ್ಲ ಕೊಟ್ಟಾರ ವಿನಂತಿ, ಅವ್ರು ಹೇಳ್ದಂಗೆ ನೀವು ಎರಡು ಮೇಣವ್ರು ಪಾಲಿಸ್ಬೇಕಾಗ್ತದೆ. ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಇರ್ತದೆ. ದಯವಿಟ್ಟು ನೀವು ಯಾರ್ಯಾರದಲ್ಲಿ ಎಷ್ಟೆಷ್ಟು ಮಂದಿ ಅವ್ರು ಬಂದು ಕುತ್ಕೊಂಡು ಬಿಡಿ ಸರ್. ಪುರಾಣದವ್ರು ಆ ಕಡೆನೂ ಕುತ್ಕೊಡ್ರಿ, ಈ ಕಡೆನೂ ಕುತ್ಕೊರಿ. ಏನು ನಿಮ್ಗೆ ಅಡ್ಡಾಡಕ್ಕೆ ಮಕ್ಳಿಕೈತಿ, ನೀವು ಹಾಡೋರ್ಗೇನು, ನೀವು ಒಟ್ಟು ಹಾಡೋರು ನಿಮ್ಗೇನು ಕಂಡೀಷನ್ ಹೇಳ್ತಾವ. ಹಾಂ ಹಾಂ ಈಗ ಅವನದು ಏನೈತೆ ಅಂದ್ರೆ ಎರಡೂ ಮ್ಯಾಲ ಇಕ್ವಲ್ ಆದ್ರೆ ಹೆಂಗೆ ಅನ್ನತಕ್ಕಂಥದ್ದು ಅದಕ್ಕೆ ನಾವು ಮುಂದೆ ಹೇಳ್ತೀವಿ ಕಮಿಟಿ ಅವ್ರು. ಮತ್ತು ಐದು ಗಂಟೆ ಎದಕ್ಕೆ ಕೊಟ್ಟಿದ್ದೀವಿ ನಾವು ಟೈಮಿಂಗ್ ಸರ್? ಇಲ್ಲ ಆರು ಗಂಟೆ ಕೊಡ್ತಿದ್ದೀವಿ ನಾವು ಪುರಾಣಕ್ಕೆ.
ಹಾ
ಐದು ಗಂಟೆ ಯಾಕೆ ಕೊಟ್ಟಿದ್ರೆ ಮುಂದೆ ಏನೋ ಐತೆ ನೀವು ತಿಳ್ಕೊಬೇಕು.
ವಾವ್ ಸುಭಾಷ್.
ಮುಂದೆ ಏನೋ ಐತೆ, ಅದೇನೈತೆ ನೋಡೋಣ ಶಂಕರ್ ಏನೈತೆ. ಹಾಂ ಸರಿ, ಓಕೆ.
ಹೌದೌದು.
ಹಾಂ, ನಿಮಗೆ ಊಟದ ವ್ಯವಸ್ಥೆ ಏನೈತಿ ಕರೆಕ್ಟ್ ಒಂದೂವರೆಗೆ ನಿಮ್ಮನ್ನು ಊಟಕ್ಕೆ ಬಿಡೋ ಟೈಮಿಗೆ ಒಂದೂವರೆಗೆ ಊಟಕ್ಕೆ ಮಾಡಿಸ್ತಾರೆ ಅವ್ರು. ಇನ್ನೂ ಒಂದು ತಾಸು ಟೈಮಿಂಗ್ ಐತಿ, ಒಂದೂವರೆಗೆ ಸರ್. ಓಕೆ.
ಶಂಕ್ರ್ಯಾ.
ಏ ಅದು ಅದು ಅವ್ರವ್ರ ತಾಕ ಏ ತಮ್ಮ ನಿಮ್ಮ ನಿಮ್ಮ ಮೊಬೈಲ್ ನಿಮ್ಮ ನಿಮ್ಮ ತಾಕ ಇಟ್ಕೋರಪ್ಪ, ಬದಲು ಮಾಡಬೇಡ್ರಿ. ಕಮಿಟಿ ಅವ್ರದ್ದೊಂದು ವಿನಂತಿ ಅದ. Okay sir, S. ಇನ್ನೊಂದು ನೋಡಿ ಸರ್, ಟೀಮ್ ಹೇಳ್ಯಾರ ಸರ್, ಈಗ ಇಲ್ಲಿ ಪುರಾಣದವ್ರು ಇಲ್ಲಿ ಬಂದು ಕೂತ್ರಿ, ಆಚೆ ಕಡೆನೋ ಬಂದು ಕೂತ್ರಿ, ಈಚೆ ಕಡೆ ಅವ ಪುರಾಣದವ ಎದ್ದು ಆಚೆ ಕಡೆ ಹೋಗಂಗಿಲ್ಲ, ಆಚೆ ಕಡೆ ಅವ ಈಚೆ ಕಡೆ ಬರೋಂಗಿಲ್ಲ.
ಹಾ ಅಲೌಡ್ ಇಲ್ಲ.
ಹಾಂ, ಈಗ ನೀವು ಯಾರ್ಯಾರು ಬಂದ್ರೆ ನಿಮ್ಮ ನಿಮ್ಮ ಸೈಡ್ ಸೈಡ್ ನಿಮ್ಮ ನಿಮ್ಮ ಸೈಡ್ ಸೈಡ್ ಕೂತ್ಕೊಂಡು ಬಿಡ್ಬೇಕು.
ಹೌದು.
ನಾವು ಇಲ್ಲಿ ಕಮಿಟಿ ಅವ್ರು ಇಲ್ಲಿ ಇಬ್ರು ಇರ್ತಾರೆ, ಅಲ್ಲಿ ಇಬ್ರು ಇರ್ತಾರೆ. ನೀವೇನೋ ಹೊರಗಡೆ ಹೋದ್ರೆ ನಿಮ್ಮ ಜೋಡಿ ಅವ್ರು ಬರ್ತಾರೋ ಮತ್ತೆ ತಂದು ಬಿಡ್ತಾರೋ. ಓಕೆ ಸರ್, ಹಾಕೇ ಬಿಟ್ಟದೇಪ್ಪ, ತಟ್ಟು ಹಾಕೇ ಬಿಟ್ಟದೇವು, ಒಟ್ಟು ಗಚ್ಚ ಮಾಡಿದ್ದೇವೆ ಅದನ್ನೆಲ್ಲ. ಆಯ್ತು ಆಯ್ತು, ಹಾಕೋಣಲ್ಲ.
ಏ.
ಓಕೆ.